Hi, hello, ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಏನು ರೆಸಿಪಿ ಮಾಡಿ ತೋರಿಸ್ತಾ ಇಲ್ಲ, ಒಂದು ಕ್ಲೀನಿಂಗ್ ಪ್ರೊಸೆಸ್ ಹೇಳಿಕೊಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ದೋಸೆ ಕಾವಲಿ ಇರುತ್ತೆ, ಕಬ್ಬಿಣದ ಕಾವಲಿ, ನಾನ್ ಸ್ಟಿಕ್ ತವಾ ಎಲ್ಲ ಇರುತ್ತಲ್ವಾ. ಅದರಲ್ಲಿ ನಾನು ನಾನ್ ಸ್ಟಿಕ್ ತವಾನ ಕ್ಲೀನ್ ಮಾಡೋದು ತೋರಿಸಿ ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮನೇಲಿರೋ ವಸ್ತುನ ಉಪಯೋಗಿಸ್ಕೊಂಡು ಅದರಲ್ಲಿರೋ ಎಣ್ಣೆ ಜಿಡ್ಡು ಎಲ್ಲ ಕ್ಲೀನ್ ಆಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ನಾವು ಮಂತ್ಲಿ ಒನ್ಸ್ ಇಲ್ಲ 2 ಮಂತ್ಸ್ ಒನ್ಸ್ ಈ ತರ ಕ್ಲೀನ್ ಮಾಡ್ಕೊಳ್ತಾ ಇದ್ರೆ ದೋಸೆನೂ ಚೆನ್ನಾಗಿ ಆಗುತ್ತೆ, ಹಾಗೆ ತುಂಬಾ ಚೆನ್ನಾಗಿರುತ್ತೆ ತವಾನು ನೋಡ್ಲಿಕ್ಕೆ. ಅದೇ ಇವತ್ತು ಟಿಪ್ಸ್ ತೋರಿಸಿ ಕೊಡ್ತಾ ಇದ್ದೀನಿ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ಬನ್ನಿ ನೋಡ್ಕೊಂಬರೋಣ ಹೇಗ್ ಮಾಡೋದು ಅಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋನ ನೋಡೋದನ್ನ ಮರಿಬೇಡಿ. ಬನ್ನಿ ನೋಡ್ಕೊಂಬರೋಣ ಹೇಗ್ ಮಾಡೋದು ಅಂತ.
ನೋಡಿ, ಈ ನಾನ್ ಸ್ಟಿಕ್ ತವಾ, ಇದರಲ್ಲಿ ನೋಡಿ ಎಷ್ಟು ಎಣ್ಣೆ ಜಿಡ್ಡು ಎಲ್ಲ ಹೇಗೆ ಹಾಗೆ ಇದೆ ಅಂತ. ಮಾಮೂಲಿ ನಾವು ಪಾತ್ರೆ ತೊಳೆಯುವಾಗ ತೊಳೆದ್ರೂ ಕೂಡ ಈ ಎಣ್ಣೆ ಜಿಡ್ಡು ಹೋಗಿರೋದ್ರಿಲ್ಲ. ಹಾಗಾಗಿ ನಾನು ಇವತ್ತು ಇದನ್ನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಬಟ್ಟೆ ತೊಳೆಯೋ ಸರ್ಫ್ ಪೌಡರ್ ಇರುತ್ತಲ್ವ, ಅದನ್ನು ಒಂದು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೀವು ಯಾವುದು ಪೌಡರ್ ಆದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ತವಾ ಇದರೊಳಗಡೆನೂ ಬರಬೇಕು. ಈಗ ಗ್ಯಾಸ್ ಹಚ್ಕೊಳ್ಬೇಕು. ನೀರು ಬಿಸಿ ಆಗೋ ತನಕ ಬಿಡಬೇಕು. ಹಾಗಾಗಿ ಗ್ಯಾಸ್ ಹಚ್ಕೊಂಡು ಎಲ್ಲ ಕಡೆನೂ ಈ ನೀರನ್ನು ಈ ಥರ ಈಕ್ವಲ್ ಆಗಿ ಸ್ಪ್ರೆಡ್ ಮಾಡಿ ಎಲ್ಲ ಚೆನ್ನಾಗಿ ನೀರು ಚೆನ್ನಾಗಿ ಬಿಸಿ ಆಗಬೇಕು. ಎಲ್ಲರ ಮನೇಲೂ ನಾನ್ ಸ್ಟಿಕ್ ತವಾ ಇದ್ದೇ ಇರುತ್ತಲ್ವಾ, ಯೂಸ್ ಮಾಡಬಾರ್ದು ಅಂತಾರೆ ಕೋಟಿಂಗ್ ಹೋಗಿರೋದು, ಆದರೂ ಏನು ಮಾಡೋದು, ಯೂಸ್ ಮಾಡಲೇಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಕ್ಲೀನ್ ಮಾಡ್ಕೊಳ್ಬೋದು. ಈಗ ನೀರು ಬಿಸಿಯಾಗಿದೆ. ಈಗ ನಾನು ಒಂದು ಸ್ಟೀಲ್ ಸ್ಕ್ರಬ್ಬರ್ ತೆಗೆದುಕೊಂಡು ಅದರಿಂದ ಉಜ್ತಾ ಇದ್ದೀನಿ ಕ್ಲೀನಾಗಿ. ನೀವು ಸ್ಪಾಂಜ್ ಅದರಲ್ಲಾದರೂ ಉಜ್ಕೊಳ್ಬೋದು, ಸ್ಟೀಲಿಂದಾದರೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ನೀರು ಬಿಸಿ ಆಗ್ತಿದ್ದಂಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನಾಗಿ ಎಲ್ಲ ಸೈಡು ಉಜ್ಕೊಳ್ತಾ ಬನ್ನಿ. ನೋಡಿ, ಕ್ಲೀನಾಗಿ ಹೋಗ್ತಾ ಇದೆ ಎಲ್ಲ. ನೋಡಿ ಎಷ್ಟು ಗಲೀಜು ಬಂದಿದೆ ಅಂತ. ಇದು ಅರ್ಧಕ್ಕರ್ಧ ಗಲೀಜು ಇರುತ್ತೆ, ಎಣ್ಣೆ ಜಿಡ್ಡು ಇರುತ್ತೆ, ಮತ್ತು ಕೋಟಿಂಗು ಸಹ ಬಿಟ್ಕೊಂಡಿರುತ್ತೆ. ನೋಡಿ, ಇಷ್ಟು ಇದಾಗಿದೆ. ಈಗ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದ್ರ ಮೇಲೆ ಒಳ್ಳೆ ನೀರು ಒಂದು ಗ್ಲಾಸ್ ಹಾಕಿದರೆ ಮೊದಲು ಹೇಗಿತ್ತು ತವ, ಇವಾಗ ಹೇಗಾಗಿದೆ ನೋಡಿ. ನೀವು ಒಮ್ಮೆ ಈ ಟ್ರಿಕ್ಸ್ನ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೀಗೆ ಬರೋ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you for watching.